കൊണ്ടു <todicum> തടിയാ yeah no. ವಿದ್ಯಾಭ್ಯಾಸಗಳನ್ನು ಪೂರೈಸಿ ಪ್ರಾಪ್ತ ವಯಸ್ಕನಾದ ಮೇಲೆ ಇಲ್ಲಿ ಅಧಿಕಾರವನ್ನ ನನಗೆ ನನ್ನ ತಂದೆಯವರು ಹಿಡಿದರು ಪ್ರಾಕೃತಿಕವಾಗಿ ಸಂಪದ್ಭರಿತವಾದ ನಾಡು ಅಂತ ಹೇಳುವುದಕ್ಕೆ ಬಲವಾದ ಕಾರಣ ಇದೆ ಮಲೆನಾಡಿನ ಸುಂದರವಾದಂತಹ ಪ್ರದೇಶ ಇದು ಸಹಜವಾಗಿಯೇ ಇಲ್ಲಿ ಇರುವಂತಹ ನೈಸರ್ಗಿಕ ಸಂಪತ್ತು ಈ ರಾಜ್ಯದ ಘನತೆಯನ್ನ ಶೋಭಿಸುವುದಕ್ಕೆ ಕಾರಣವಾಗಿದೆ ಆಕರ್ಷಣೀಯವಾದಂಥ ಕೇಂದ್ರವೂ ಹೌದು ಮುತ್ತ ಎಲ್ಲಿ ನೋಡಿದರೂ ರೀತಿಯ ಹರಿದೋ ಕಾಡುಗಳಿಂದ ಶೋಭಿಸುತ್ತಾ ಇದೆ ಹಾಗೆಯೇ ಮಂಜುಳ ನಿನಾದದಿಂದ ಹರಿಯುವ ನದಿಗಳು ಹಾಗೆ ತುಂಬಿ ಉಕ್ಕೇರುವಂಥ ಸರೋವರಗಳು ಇವುಗಳಿಂದ ನಾವು ಹರಿಯಬೇಕಾದದ್ದಿಷ್ಟೇ ನಿಸರ್ಗ ಸಂಪತ್ತು ಯಾವ ಪ್ರದೇಶದಲ್ಲಿದೆಯೋ ಆ ಪ್ರದೇಶ ಯಾವೊಂದು ಸುಭಿಕ್ಷೆಯಿಂದ ಕೂಡಿರುತ್ತದೆ ಅಂತಹ ಸ್ಥಳವನ್ನು ಆಳುವುದು ಸುಲಭ ಯಾಕೆ ಇಲ್ಲಿಯ ನಮ್ಮೆಲ್ಲ ಪ್ರಜೆಗಳು ಕೂಡ ಕಾಲಕಾಲಕ್ಕೆ ಮಳೆ ಬೀಳುವುದರಿಂದ ಬೆಳೆಯನ್ನು ಚೆನ್ನಾಗಿ ಬೆಳೆಯುತ್ತಾರೆ ಬೆಳೆಯನ್ನು ಬೆಳೆದವರೇ ನಮಗೆ ನಿಜವಾದಂತಹ ಅನ್ನದಾತರು ಅವರಿಲ್ಲದೇ ಇದ್ದರೆ ರಾಜ್ಯದಲ್ಲಿ ಸುಭಿಕ್ಷೆ ಹೇಗೆ ನೆಲೆಸುವುದಕ್ಕೆ ಸಾಧ್ಯ ಇದೆ ರಾಜ್ಯ ಮಾಡುವಾಗ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ ಕೆಲವೊಂದಿಷ್ಟು ಸಮಸ್ಯೆಗಳು ನಮಗೆ ಇದ್ದಾವೆ ಅಂತಹ ಸಮಸ್ಯೆಗಳು ಬಂದಾಗ ಯೋಗ್ಯವಾದಂಥ ಮಾರ್ಗವನ್ನು ಸೂಚಿಸುವುದಕ್ಕೆ ನನ್ನ ಹೃದಯ ಸ್ನೇಹಿತನಾದಂಥ ವಸಂತಕ ಇದ್ದಾನೆ ಅದಕ್ಕೆ ಹಿರಿಯರು ಹೇಳಿದ್ದ ಮಾತೇನು ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ಸ್ನೇಹಿತನಿರಬೇಕು ಕಷ್ಟಕಾಲದಲ್ಲಿ ಒಳ್ಳೆಯ ಸೂಚನೆಗಳನ್ನು ಕೊಡುತ್ತಾನೆ ಸಂತೋಷವನ್ನು ತಾನೂ ಅನುಭವಿಸುತ್ತಾನೆ ನಮ್ಮ ಶ್ರೇಯಸ್ಸನ್ನು ಆತ ಬಯಸುತ್ತಾನೆ ಹಾಗಾಗಿ ಯಾವ ವ್ಯಕ್ತಿಗೆ ಒಳ್ಳೆಯ ಸ್ನೇಹಿತ ಇಲ್ಲವೋ ಆ ವ್ಯಕ್ತಿ ಸದಾ ಅಂತರ್ಮುಖಿಯಾಗಿ ಇರುತ್ತಾನೆ ನೋವನ್ನಾಗಲಿ ನರಿವನ್ನಾಗಲಿ ಹೇಳಿಕೊಳ್ಳುವಂಥ ಸ್ಥಿತಿ ಅವನಿಗಿರುವುದಿಲ್ಲ ನನಗ ಹಾಗಲ್ಲ ಜೀವನದಲ್ಲಿ ಒಬ್ಬ ಒಳ್ಳೆಯ ಸ್ನೇಹಿತನಿರುವ ಕಾರಣ ಎಲ್ಲವನ್ನು ಅವನಲ್ಲಿ ಕಂಡಿದ್ದೇನೆ ಎಲ್ಲಿ ಅದೈವ ಎಲ್ಲಿ ಒಂದು ನಾಣ್ಯದ ಎರಡು ಮುಖಗಳಂತೆ ನಾವು ಇದ್ದೇವೆ ಒಂದು ಮುಖ ಎರಡು ಕಣ್ಣುಗಳಂತ ಇದ್ದೇವೆ ಒಂದು ಮುಖದಲ್ಲಿ ಎರಡೇ ಕಣ್ಣು ಇರುವುದು ಅಲ್ವಾ ಒಂದು ಕಣ್ಣಿನ ಎರಡು ರಪ್ಪೆ ಆಗಿದ್ದೇವೆ ಹಾಗೆ ಇದ್ದೇವೆ ಒಂದು ಮೂಗಿನ ಎರಡು ಹೊಳ್ಳೆಗಳಾಗಿದ್ದೇವೆ ಹೌದಪ್ಪ ಆದರೆ ನನಗೆ ಈಗ ಅನ್ನಿಸ್ತಾ ಇದೆ ಬರ್ತಾ ಇದ್ದೇವೆ ಊಟ ಮಾಡ್ತಾ ಇದ್ದೆ ಹೌದಾ ಎಷ್ಟು ಬಾರಿ ಊಟ ಮಾಡ್ತೀಯ ಒಂದು ಮೂರ್ನಾಲ್ಕೈದು ಬಾರಿ ಅಷ್ಟೇ ಅಂದ್ರೆ ಒಂದಾದ ತಕ್ಷಣ ಇನ್ನೊಂದು ಒಂದಾದ ತಕ್ಷಣ ಇನ್ನೊಂದು ನಮ್ಮದೇನಿದ್ರೆ ಊಟದಲ್ಲಿಯೇ ಗಟ್ಟಿ ಹೀಗೆ ಮಾತಾಡ್ತಾ ಇದ್ರೆ ಮತ್ತೆ ಊಟ ತೋರಿಸುವಂತೆ ಊಟ ಇದು ಒಳ್ಳೆಯದಾದ್ರೆ ಮಾತ್ರ ಆಗ ಒಳ್ಳೇದಾಗ್ತದೆ ವಸಂತಕ ನೋಡು ನೀನು ಇಲ್ಲದೇ ಹೋದ ವೇಳೆಯಲ್ಲಿ ನಿನ್ನ ಮಹತ್ವ ನನಗೆ ಗೊತ್ತಾಯ್ತು ಏಕಾಂಕಿಯಾಗಿ ಇರುವುದಕ್ಕೆ ಆಗುವುದಿಲ್ಲ ಮಿತ್ರ ಹ ನಾನು ನಿನಗೆ ಬೇಕಾದ ಸಲಹೆ ಸೂಚನೆಯನ್ನು ಕೊಡ್ತಾ ಇರುವ ನನ್ನ ಆ ದಿನವೇ ನೀನು ನೋಡಿದವ ಯಾ ದಿವಸ ತಾರಿ ಮದಿಯಲ್ಲಿ ನಾಯಿ ಬಾಲಕ್ಕೆ ನಳಿಗೆ ಹಾಕಿಕೊಂಡು ಕುಳಿತಿದ್ದೆ ನಾನು ಹಾ ಹಾ ಹೌದು ಆಗ ನೀನು ಬಂದವ ಹೇಳಿದ ಮಾತಲ್ವಾ ಇದು ಈ ವರ್ಷ ಅಲ್ಲ ಇನ್ನು ಇಪ್ಪತ್ತು ವರ್ಷ ನೀನು ನಾಯಿ ಬಾಲಕ್ಕೆ ನಳಿಕೆ ಹಾಕಿದ್ರು ಆ ನಾಯಿ ಬಾಲ ನೆಟ್ಟಗಾಗುವುದಿಲ್ಲ ಅಂತ ಹೇಳಿದೆ ನೀನು ಹೌದು ಅವಾಗ ಏನೋ ಒಂದು ಉತ್ತರ ಕೊಟ್ಟೆ ನಾನು ನಾಯಿ ಬಾಲ ನೆಟ್ಟಗೆ ಮಾಡುವುದಕ್ಕಾಗಿ ನಳಿಕೆ ಹಾಕಿದ್ದಲ್ಲ ನಳಿಕೆಯನ್ನು ಸ್ವಲ್ಪ ಬಗ್ಗಿಸಬೇಕಿತ್ತು ಅದಕ್ಕಾಗಿ ಅಂದ್ರೆ ಬಾಲಕ್ ಹಾಕಿದ್ದು ಅಂತ ಹೇಳಿ ಅವತ್ತು ನಾನು ಹೇಳಿದ ಮಾತು ಈಗ ನೆನಪಿಗೆ ಬರ್ತದೆ ಏನು ಗೊತ್ತುಂಟಾ ನಿಜವಾಗಿ ನೀನು ಬುದ್ಧಿವಂತ ಯಾಕೆಂದ್ರೆ ಲೋಕದಲ್ಲಿ ನಾಯಿಯ ಬಾಲು ಡೊಂಕೆ ಆ ಸರಿ ಮಾಡುವುದಕ್ಕೆ ಆಗುವುದಿಲ್ಲ ಯಾವ ಪುಣ್ಯಾತ್ಮನೂ ಹುಟ್ಟಲಿಲ್ಲ ಆದರೆ ನಿಮಗೆ ಬೇಕಾದ ಕಾರ್ಯ ಸಾಧಿಸಿಕೊಂಡೆಲ್ಲ ಆವಾಗಲೇ ನಾನು ಯೋಚನೆ ಮಾಡಿದೆ ಜೀವನದಲ್ಲಿ ನನಗೆ ಇಂತಹ ಒಬ್ಬ ಚಾಣಾಕ್ಷಮತಿ ಸ್ನೇಹಿತ ಬೇಕು ಅಂತ ಎಷ್ಟು ಖುಷಿಯಲ್ಲ ಕರೆಯುವುದಕ್ಕೆ ಕಾರಣ ಇದೆ ವಸಂತ

Rasa. ವಿಷಯವನ್ನು ಹೇಳಬೇಕು ಆ ಜೊತೆಯಲ್ಲಿ ಯಾಕೆ ಹೇಳು ಯಾಕೆ ಸುಖದಲ್ಲಿ ಸ್ನೇಹಿತರೆಲ್ಲವರು ನಮ್ಮನ್ನ ಅರಸಿ ಬರ್ತಾರೆ ಆ ನಮ್ಮಲ್ಲಿ ಸಂಪತ್ತು ಇದ್ದಾವಾಗ ನಮ್ಮ ಹಿಂದೆ ಬಹಳಷ್ಟು ಜನ ಬರ್ತಾರೆ ಅದೇ ಸಂಪತ್ತು ಕರಗಿ ಹೋಗಲಿ ಯಾರಿಲ್ಲ ಅಲ್ವಾ ಅದು ಇದ್ದಲ್ಲಿ ಇರಬೇಕು ಮತ್ತು ಅದು ಸಹಜ ಹೌದು ಹೀಗೆ ನಮ್ಮ ಜೀವನದಲ್ಲಿ ಆ ನನಗೆ ಮಾತ್ರ ಹಾಗಿಲ್ಲ ನಿನ್ನಂತಹ ಆ ಮೇಲೆ ಇದೇ ಹೋಯ್ತು ಊಟವೂ ಬೇಡ ಏನೂ ಬೇಡ ದಿವಸ ಊಟ ಬೇಕು ಈ ಕಾಲ ಯಾವುದು ಇದು ಇದು ಬೆಳಗಿನ ಹೌದು ಬೆಳಗಿನ ಕಾಲವೋ ಮಧ್ಯಾಹ್ನವೋ ರಾತ್ರಿಯೋ ಅಂತ ಕೇಳಿದ್ದಲ್ಲ ಒಟ್ಟಾರೆಯಾಗಿ ಋತು ಚಕ್ರದಲ್ಲಿ ನಾನು ಕಾಲದ ಬಗ್ಗೆ ಬಹಳ ಜಾಗ್ರತೆ ವಹಿಸ್ತೇನೆ ಹನ್ನೆರಡು ಮಾಸಗಳಲ್ವೇನು ಯಾಕಂದ್ರೆ ಮೊನ್ನೆ ಒಬ್ಬರಲ್ಲಿ ಕೇಳಿದೆ ಹಾ ಆ ನಾವು ಹುಲಿಯ ಬಾರಿಗೆ ಸಿಕ್ತೋ ಇದು ಯಾವ ಕಾಲ ಅಂತ ಕೇಳಿದೆ ಹ ಅವನಿಗೆ ಬಹಳ ಕಷ್ಟದ ಕಾಲ ಅಂತ ಅವ್ ಹೇಳಿ ಸರಿಯಾಗಿ ವ್ಯಾಕರಣದಲ್ಲಿ ಸರಿ ನಾವು ಹಾಗ ಗೊತ್ತಾಯ್ತು ಕಾಲ ಬಗ್ಗೆ ಬಹಳ ಜಾಗೃತಿ ಆಯ್ತಪ್ಪ ನಾನೀಗ ಹೇಳ್ತಾ ಇರುವುದು ಕೇಳ್ತಾ ಇರುವುದು ಬೆಳಗಿನ ಕಾಲ ಅಲ್ಲ ವಸಂತ ಕಾಲ ಚೈತ್ರ ವೈಶಾಖಕ್ಕೆ ವಸಂತ ಋತು ಅಲ್ವಾ ಅದರಲ್ಲಿಯೂ ಈ ಉಡುತಡಿ ಪ್ರದೇಶದಲ್ಲಿ ವಸಂತ ಮಾಸ ಬಂತು ಅಂತಾದರೆ ಮನೆ ಮನೆಗಳಲ್ಲಿಯೂ ಸಡಗರ ಸಂಭ್ರಮದ ವಾತಾವರಣ ನಿರ್ಮಾಣವಾಗುತ್ತದೆ ಕಾರಣ ಏನು ನಾವು ಹಿಂದಿನಿಂದಲೂ ಆಚರಿಸಿಕೊಂಡು ಬಂದಂತ ವಸಂತೋತ್ಸವ ಅಲ್ವಾ ಹಾಗಾದ್ರೆ ಈ ವಸಂತೋತ್ಸವದ ಕಾಲ ಅದೇ ಕಾಲದಲ್ಲಿಯೇ ಪ್ರಕೃತಿಯೇ ಸೂಚಿಸುವುದು ಏನು ಎಲ್ಲಿ ನೋಡಿದರಲ್ಲಿ ಚಿಗುರುಗಳು ಅಲ್ವಾ ಭೂದೇವಿ ಹಸಿರು ಸೀರೆ ನೋಟ್ಟು ನೆಲೆದಾಡುತ್ತಾ ಅಬ್ಬ ಹಬ್ಬ ನಿನಗೆ ಎಷ್ಟು ಸೌಂದರ್ಯ ಎಷ್ಟು ಮಾತುಗಾರಿಕೆ ಎಂತ ಸಾಹಿತ್ಯ ಹಾ ಸಾಹಿತ್ಯ ಅಲ್ಲ ಸಾಹಿತ್ಯ ಹೀಗಿರುವಾಗ ಭೂಮಾತೆ ಸಸ್ಯಶ್ಯಾಮರೆಯಾಗಿ ಕಂಗೊಳಿಸುವಂತಹ ಕಾಲ ಎಲ್ಲಿ ನೋಡಿದರು ಕಣ್ಣಿಗೆ ಮನಸ್ಸಿಗೆ ತಂಪು ಇಂಪು ಮುದವನ್ನು ನೀಡ್ತಾ ಇದೆ ಇದನ್ನೇ ನಿರ್ದೇಶಿಸಿ ಅಥವಾ ಇದನ್ನೇ ಯೋಚಿಸಿ ಅವರು ಈ ವಸಂತೋತ್ಸವನ್ನ ಹಿಂದಿನಿಂದ ನಡ್ಕೊಂಡು ಬರ್ತಾ ಇದ್ದಾರೆ ಹೌದು ಹೌದು ಆದ್ರೆ ಏನು ಮಾಡೋಣ ಹೇಳು ಸಂತೋತ್ಸವದಲ್ಲಿ ಎಷ್ಟಲ್ಲ ಸಂಭ್ರಮ ಸಡಗರ ಮೆರವಣಿಗೆ ಅದಕ್ಕಿಂತ ವಿಶೇಷವಾಗಿ ಸಂತರ್ಪಣೆ ಏನು ಸಂತರ್ಪಣೆ ಊಟ ಏನು ವಿಷಯ ಬಂದ್ರು ನೀ ಅದಕ್ಕೆ ಬರ್ತೀನಿ ಊಟ ಇಲ್ಲ ನೀನು ಬದುಕ ಇರಲಿ ಅಂತೆ ಈ ವಸಂತೋತ್ಸವ ಎಲ್ಲ ಸರಿ ನಾವಿರುವರು ಈಗ ಹೆಚ್ಚು ಕಡಿಮೆ ಒಂದೇ ವಯಸ್ಸಿನವರು ಕಾದೋದು ಒಂದೇ ತೊಂದರೆ ಏನು ತೊಂದರೆ ಹೇಳುವರೆ ಈ ವಯಸ್ಸಿಗೆ ಸಹಜವಾದ ಅಲ್ವೋ ಈ ವಯಸ್ಸಿಗೆ ಸಹಜವಾದ ತೊಂದರೆ ಆದರೂ ಕೂಡ ತೊಂದರೆ ಅಂತ ನಾವು ಹೇಗೆ ಆಗೋದಿಲ್ಲ ಇಬ್ಬರಿಗೂ ಮದುವೆ ಬೇರೆ ಆಗಲಿಲ್ಲ ಹಾಂ ತೊಂದರೆ ಅಂದ್ರೆ ಅದೇ ಆದ್ರೆ ಏನ್ ಮಾಡೋಣ ಮದುವೆ ಆಗೋಣ ಅಂತಂದ್ರೆ ವಿವಾದ ವಿನೋದ ಮೊದಲಾದವುಗಳಲ್ಲಿ ಸಮಾನತೆ ಬೇಕು ಯಾರಾಯ್ತು ಅವರನ್ನೆಲ್ಲ ಮದುವೆ ಆಗ್ಲಿಕ್ಕಾಗ್ತದೆ ಕಾಲ ಕಳೆಯೋದಕ್ಕೆ ಆಡೀತಿ ಅದು ನಿನಗಾದೀತು ನನಗಲ್ಲ ಯಾಕೆ ಬಲ್ಯ ನಾನೊಬ್ಬ ರಾಜ ಉಡುತಡಿಯ ನಾನು ಹೇಗೆ ಬೇಕಾದ್ರೂ ವ್ಯವಹರಿಸಲಿಕ್ಕೆ ಆಗೋದಿಲ್ಲ ನಾವು ಅದನ್ನೆಲ್ಲ ನಿಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಹಾ ಅದೇ ನಮ್ಗೆ ತೊಂದರೆ ಆದ್ರೆ ನಾವು ಹೋಗ್ಬೇಕು ಎನ್ನುವಲ್ಲಿ ದಾರಿ ತೋರಿಸುವ ಹೌದು ಅದಕ್ಕಾಗಿ ಈ ವಸಂತೋತ್ಸವ ಎಷ್ಟು ವಿಜೃಂಭಣೆ ಸಂತೋಷವೋ ನನ್ನ ಮನಸ್ಸಿಗೆ ವಯಸ್ಸಿಗೆ ಬೇಕಾದ ನಮಗೆ ಅನುಕೂಲಕರವಾದಂತಹ ವ್ಯವಸ್ಥೆಯೊಂದು ನಾನು ಆದಾಗ ಆದಾಗ ನಿನ್ನನ್ನು ಒಪ್ಪುವುದಕ್ಕೆ ನಾನು ವಿಹಾರಕ್ಕಾಗಿ ಕರೆದುಕೊಂಡು ಹೋಗ್ತೇನೆ ನಾವಷ್ಟೇ ಹೋಗೋದರಲ್ಲಿ ಹೆಣ್ಣು ಮಕ್ಕಳು ಬರ್ತಾರೆ ಎನ್ನುವ ಕಾರಣಕ್ಕಾಗಿ